ಎಲ್ಲರಿಗೂ Investment ಮಾಡಬೇಕಂತಿದೆ. ಇನ್ ಜನರಲ್ ನೋಡ್ಲಿಕ್ಕೆ ಹೋದ್ರೆ ಎಲ್ಲರದ್ದು Investment ಡಿಸಿಷನ್ಸ್ ಸ್ವಲ್ಪ ಲೇಟಾಗಿಯೇ ಸ್ಟಾರ್ಟ್ ಆಗಿದೆ. ಒಂದು ಕಾಮನ್ ಕಾರಣ ಏನು ಅಂತ ನೋಡ್ಲಿಕ್ಕೆ ಹೋದ್ರೆ, ಎಲ್ಲರಿಗೂ ಕೂಡ ಒಂದು ಈ ತಿಂಗಳು ಖರ್ಚಿದೆ, ನೆಕ್ಸ್ಟ್ ತಿಂಗಳು ಖರ್ಚಿದೆ, ಖರ್ಚುಗಳೆಲ್ಲ ಮುಗಿದ ನಂತರ ನಾನು ದೊಡ್ಡ ಅಮೌಂಟ್ ಬರಲಿ, ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂತ. ತಪ್ಪಲ್ಲ, ಹಾಗಂತ ಕರೆಕ್ಟ್ ಕೂಡ ಅಲ್ಲ. Investment start ಹೆಂಗ್ ಮಾಡ್ಬೋದು ನೀವು? ಪೋಸ್ಟ್ ಆಫೀಸಲ್ಲಿ ಅಥವಾ ಬ್ಯಾಂಕಲ್ಲಿ ಆರ್ ಡಿ ಐನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡ್ಬೋದಲ್ವಾ? ಅದೇ ಥರ ಮ್ಯೂಚುವಲ್ ಫಂಡಲ್ಲಿ Systematic Investment Plan ಅಥವಾ ಎಸ್ I ಪಿಯನ್ನು ವಿತ್ ಆಸ್ ಲೋ ಆಸ್, ಅಂದರೆ ಎಷ್ಟು, ಐನೂರು ರೂಪಾಯಿಂದ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. Investment ಡಿಸಿಷನ್ ಲೇಟ್ ಮಾಡಬೇಡಿ. ಪ್ರತಿ ವರ್ಷ Income ಜಾಸ್ತಿ ಆಗ್ತಾ ಹೋದಾಗೆ ಈ ಸಾವಿರ ರೂಪಾಯಿ ಎಸ್ I ಪಿನ ಎರಡು ಸಾವಿರ ರೂಪಾಯಿ ಮಾಡಿ, ಮೂರು ಸಾವಿರ ರೂಪಾಯಿ ಮಾಡಿ, at one level financial planning ಮಾಡಿ, Asset allocation ಮಾಡಿ, ಶಾರ್ಟ್ ಟರ್ಮಿಗೆ ಯಾವ ಫಂಡ್ಸು, ಮೀಡಿಯಂ ಟರ್ಮಿಗೆ ಯಾವ ಫಂಡ್ಸು, ಲಾಂಗ್ ಟರ್ಮಿಗೆ ಯಾವ ಫಂಡ್ಸು ಅಂತ ಪ್ಲಾನಿಂಗ್ ಮಾಡಿ. ಬಟ್ Investment ಸಂಬಳ ಬಂದ ಕೂಡಲೇ, ಫಸ್ಟ್ ತಿಂಗಳು ಸಂಬಳದಿಂದಲೇ ಸ್ಟಾರ್ಟ್ ಮಾಡಿ. ಎಸ್ I ಪಿಯನ್ನು ಐನೂರು ರೂಪಾಯಿ per month, five hundred rupees per ಮಂತಿಂದ start ಮಾಡ್ಬೋದು. Investment ಡಿಸಿಷನ್ನ ಲೇಟ್ ಮಾಡಬೇಡಿ. Investment start ಮಾಡ್ತೀರಲ್ವಾ ನೀವು? ನಿಮ್ಮ ಎಸ್ I ಪಿಯನ್ನು ಇವತ್ತೇ ಸ್ಟಾರ್ಟ್ ಮಾಡಿ. ಜಾಸ್ತಿ ಇನ್ಫಾರ್ಮೇಷನ್ ಬೇಕಂತಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.